ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ? ಬೇಗ ಬನ್ನಿ ಯಜಮಾನ್ರೆ, ಬನ್ನಿ. ಅದು ಈಗಲೇ ಲೇಟ್ ಆಗೋಗ್ಬಿಟ್ಟಿದೆ, ನೀವಿನ್ನೂ ಲೇಟ್ ಮಾಡ್ಬಿಟ್ರೆ ನಮ್ಮ ಯಜಮಾನ್ರೆ ನಾನೇನ್ ಬೈದ್ಬಿಡ್ತಾರೆ. ಬೇಗ ಪೂಜೆ ಮಾಡ್ಬಿಟ್ಟು ಎಲ್ಲರೂ ಊಟ ಕಾಯ್ತಾ ಇದಾರೆ. ಬನ್ನಿ ಬನ್ನಿ ಬನ್ನಿ. ಅಲ್ಲಿ ನೋಡಿ, ಇಲ್ಲೇ ಕೂತ್ಬಿಟ್ಟವ್ರೆ. ಯಜಮಾನ್ರೆ ಬಂದ್ಬಿಟ್ರು ಬಂದ್ಬಿಟ್ರು. ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ, ಬೇಗ ಕೂತ್ಕೊಳ್ಳಿ. ನಮಸ್ಕಾರ ಆಮೇಲೆ ಮಾಡಿದ್ರಾಯ್ತು.
ಏ, ನಾನ್ ನಿನ್ಗೇನು ಹೇಳಿದ್ದೆ?
ಅಲ್ಲ ಯಜಮಾನ್ರೆ, ಮೂರ್ ಜನನ ಕರ್ಕೊಂಬಂದಿದ್ರಲ್ಲ.
ಎಲ್ಲಿಂದ ಕರ್ಕೊಂಬ ಅಂತ ಹೇಳಿದ್ದೆ?
ದೇವಸ್ಥಾನಕ್ಕೆ ಹೋಗಿ ಮೂರ್ ಜನನ ಕರ್ಕೊಂಬ ಅಂದ್ರೆ ಕರ್ಕೊಂಬಂದಿದ್ದೀನಿ.
ಇವ್ರೇನ್ ಪೂಜೆ ಮಾಡ್ತಾರ, ಮಂತ್ರ ಹೇಳ್ತಾರ?
ಹೇಳ್ತಾ ಇದ್ರಲ್ಲ, ದಾನಕ್ಕಿಂತ ದೊಡ್ಡದಿಲ್ಲ, ದಾನ ಮಾಡಿ ಕೆಟ್ಟವರಿಲ್ಲ, ಅಪ್ಪ ತಾಯಿ ತಂದೆ ಮುಕುಂದ ಗೋವಿಂದ ನಾರಾಯಣ.
ಏ, ನಾನ್ ನಿನಗೆ ಪುರೋಹಿತ್ರನ್ ಕರ್ಕೊಂಬ ಅಂತ ಹೇಳಿದ್ದೆ.
ಪುರೋಹಿತ್ರ
ಸಮಯ, ಇವ್ರಿಗೆ ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇದ್ರಾಗೆ ನಮ್ದೇನು ತಪ್ಪಿಲ್ಲ ಸಮಯ.
ಪರವಾಗಿಲ್ಲ ಪರವಾಗಿಲ್ಲ, ನೀವ್ ಅಲ್ಲಿರಿ, ಆಮೇಲೆ ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗೋರಂತೆ.
ಆಯ್ತು ಸಮಯ.
ಹೋಗಿ ಹೋಗಿ. ನಿನ್ನ
ಏನ್ ನಿನ್ನ ನೀವ್ ಸರಿಯಾಗಿ ಹೇಳಿದ್ರೆ ಕೆಲ್ಸ ನಾವ್ ಸರಿಯಾಗಿ ಮಾಡ್ತೀವಪ್ಪ. ಅಷ್ಟಿಲ್ದ ಹೇಳ್ತಾರ ದೊರೆ ಹೆಂಗೋ ಪ್ರಜೆಗಳು ಹಂಗೆ ಅಂತ.
ಏನಂದೆ?
ಅಲ್ಲ, ನೀವ್ ಹೆಂಗೋ ನಾನ್ ಹಂಗೆ ಅಂತ.
ಏ, ಬಾಯಿ ಮುಚ್ಕೊಂಡು ಸುಮ್ನೆ ಕೆಲಸ ಮಾಡೋಗೋ.
ಏನ್ ಕೆಲ್ಸ ಮಾಡೋದು? ನಾವ್ ನಿಮ್ಮಿಂದ ಏನ್ ಬಯಸಿದ್ವಿ? ಕೆಲ್ಸ ಮಾಡ್ತಾ ಇಲ್ವಾ? ಹುಲ್ ತಿಂದು ಹಾಲ್ ಕೊಡೋ ಹೊಂದಿ ತರ
ಲೇ, ಹಂದಿ ಅಲ್ವೋ, ಹಸು ಕಣೋ.
ಕೋಣ ಅನ್ಕೊಳ್ಳಿ. ಈ ಮನೇಲಿ ಏನ್ ಮಾಡಿದ್ರು ತಪ್ಪಪ್ಪ. ಬನ್ರಿ ಹಂದಿ.
ಲೇ, ಅವ್ರನ್ನ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಸ್ವಾಮಿ ಇಂಥ ಪೆದ್ದನ ಹತ್ರ ಹ್ಯಾಕ್ ಬಾಳ್ತಿರೋ?
ಹಾಗಲ್ಲ ಯಜಮಾನ್ರೆ, ನಾಯಿ ಹಸ್ತಿತ್ತು ರೊಟ್ಟಿನೂ ಹಳಸಿತ್ತು ಅಂತಲ್ಲ.
ಹಾ ಹಾ.
ಹಾಗೆ ದಿನಕ್ ಒಂದು ಸಲ ನಾನು ಅವನ್ನ ಬೈದೆ ಹೋದ್ರೆ, ಅವನ್ ನನ್ ಕೈಲಿ ಬೈಸ್ಕೊಳ್ದೆ ಹೋದ್ರೆ ಇಬ್ರಿಗೂ ತಿಂದನ್ನ ಜೀರ್ಣವಾಗಲ್ಲ.
ಹಾಯ್ ಶೋಭಾ, ಬನ್ನಿ.
ನಮಸ್ಕಾರ. ಬಂದಾಯ್ತಲ್ಲ ಅಂತೂ ಹೇಗೋ ನಮ್ಮನ್ನೆಲ್ಲ ನಿಮ್ ಊರಿಗೆ ಬರೋಹಾಗ್ ಮಾಡ್ಬಿಟ್ಟಿಲ್ಲ ನೀನು.
ಲೇ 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 ಲೇ, ಏನ್ ಕೆಲ್ಸ ಮಾಡ್ತೀರೋ?
ಏ, ಇವ್ರ ಲಗೇಜ್ ಮೇಲಿಟ್ಯಾ?
ಹಾ, ಇಟ್ಟಿದೆ ಇಟ್ಟಿದೆ.
ಯಾವ ರೂಮಲ್ಲಿಟ್ಟೆ?
ರೂಮ ನೀವು ಮೇಲಿಡಕ್ಕಿಲ್ಲದ್ರಲ್ಲ, ಅದಕ್ಕೆ ನಾನು ಟೆರೆಸ್ ಮೇಲೆ ಇಟ್ಬಿಟ್ಟೆ.
ಹ,
ಅದಕ್ಕೆ ನಾ ಮೇಲೋಗಕ್ ನನ್ ಕೈಲಾಗ್ಲಿಲ್ಲ.
ಹೋಗಿ ಹೋಗಿ ನಿನ್ಗೆ ಹೇಳದ್ನಲ್ಲ, ಹೋಗೋ.
ಎಲ್ಲಿ ಮೇಲಕ್ಕ?
ಇಲ್ಲ ಅಲ್ಲಿಂದ ಬೀಳಕ್ಕೆ.
ಓ ಓಕೆ, ಇಟ್ಕೊಳ್ಳಿ. ತಿರ್ಗಾ ಮೇಲೆ ಹತ್ಬೇಕಲ್ಲಪ್ಪ.
ಇವ್ರು ಓಹ್, ನಾನು ನಿಮ್ ಯಜಮಾನ್ರು ಅನ್ಕೊಂಡ್ಬಿಟ್ಟಿದ್ದೆ.
ನಮ್ ಜವಾನ.